ಸಮುದ್ರ ಮಂಥನ, ಕೈಲಾಸ ಪರ್ವತ, ರಾಮ ಪಟ್ಟಾಭಿಷೇಕ, ಶ್ರವಣಕುಮಾರ, ಅಹಲ್ಯ ಶಾಪ ವಿಮೋಚನ, ವಿಶ್ವರೂಪ ದರ್ಶನ, ದೇವಸ್ಥಾನ, ಹೀಗೆ ಹತ್ತು ಹಲವಾರು ಗೊಂಬೆಗಳು. ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ದಸರಾ ಹಬ್ಬ ಸ್ಟಾರ್ಟ್ ಆಗಿಬಿಟ್ಟಿದೆ. ಆದರೂ ಕೂಡ ಕೆಲವೊಬ್ಬರು ಗೊಂಬೆಗಳನ್ನ ಹುಡುಕ್ತಾ ಇದ್ದಾರೆ. ನಾನು ನಿಮಗೆ ಗಾಂಧಿ ಬಜಾರ್ನಲ್ಲಿ ಒಳ್ಳೆ ಅಂಗಡಿನ ತೋರಿಸ್ತಾ ಇದ್ದೀನಿ ಇವತ್ತು. ತುಂಬಾ ಬ್ಯೂಟಿಫುಲ್ ಕಲೆಕ್ಷನ್ಸ್ನ ಇವರು ಇಟ್ಟಿದ್ದಾರೆ. ತುಂಬಾ ಲಕ್ಷಣವಾಗಿರೋ ಗೊಂಬೆಗಳನ್ನ ಕೂಡ ಇವರು ಇಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ. ಈ ಶಾಪ್ ಲೊಕೇಟ್ ಆಗಿರೋದು ನ್ಯಾಷನಲ್ ಕಾಲೇಜ್, ಬಸವನಗುಡಿ. ಈ ಶಾಪಲ್ಲಂತೂ ಬ್ಯೂಟಿಫುಲ್ ಕಲೆಕ್ಷನ್ ದಸರಾ ಡಾಲ್ಸ್ ಸಿಗುತ್ತೆ. ದಸರಾ ಹಬ್ಬಕ್ಕೆ ಅಂತೇಳಿ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ತರಿಸಿದ್ದಾರೆ. ಲೇಟೆಸ್ಟ್ ಕಲೆಕ್ಷನ್ಸ್ನ ತರಿಸಿದ್ದೀನಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾವು ಮತ್ತೆ ವಿಡಿಯೋ ಮಾಡೋದಕ್ಕೆ ಈ ಶಾಪ್ಗೆ ವಿಸಿಟ್ ಮಾಡಿದ್ದೀವಿ. ಈ ಶಾಪಲ್ಲಿ ಇವಾಗ ದಸರಾ ಹಬ್ಬದ ಸಲುವಾಗಿ flat twenty five percent discount ಕೂಡ ಕೊಡ್ತಾ ಇದ್ದಾರೆ. ಅದರಿಂದ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ.
ಮೇಡಮ್ ನಮಸ್ತೆ.
ನಮಸ್ತೆ ಮೇಡಮ್.
ಮೇಡಮ್, ಲಾಸ್ಟ್ ವೀಕ್ ನಿಮ್ಮ ಶಾಪಲ್ಲಿ ವಿಡಿಯೋ ಮಾಡಿದ್ವಿ, ಯಾವ ತರ ಇತ್ತು ಮೇಡಮ್ ರೆಸ್ಪಾನ್ಸ್ ಎಲ್ಲ?
ಹಾಂ, ತುಂಬ ಚೆನ್ನಾಗಿತ್ತು ಮೇಡಮ್.
ಕಸ್ಟಮರ್ ಕಡೆಯಿಂದ ತುಂಬಾ ಚೆನ್ನಾಗಿ ಬಂದಿದೆ ರೆಸ್ಪಾನ್ಸ್.
ಚೆನ್ನಾಗಿ ಬಂದಿದ್ರು, ಎಲ್ಲ ರೆಸ್ಪಾನ್ಸ್ ತುಂಬ ಚೆನ್ನಾಗಿತ್ತು.
ಹಾ ಮೇಡಮ್, ಈ ವೀಕಲ್ಲಿ ಏನಾದ್ರು ಲೇಟೆಸ್ಟ್ ಕಲೆಕ್ಷನ್ಸ್ ಬಂದಿದ್ಯಾ?
ಎಲ್ಲ ಬಂದಿದೆ, ಅದಕ್ಕೋಸ್ಕರ ಇನ್ನೊಂದ್ಸತಿ ನಮ್ಮ ಎಲ್ಲರಿಗೂ ತಿಳಿಸೋಣ ಅಂತನ್ಬಿಟ್ಟೆ ಮಾಡ್ತಾ ಇದ್ವಿ.
ಹಾ, ವಿಡಿಯೋ ಮಾಡ್ತಾ ಇದೀವಿ. ಓಕೆ
ಲಾಸ್ಟ್ ಟೈಮ್ ನಾವು twenty five up to twenty five percent discount ಇಟ್ಟಿದ್ವಿ. ಈಗ flat discount twenty five percent discount ಮಾಡಿದ್ದೀವಿ.
okay ಹ್ಮ್ ಓಕೆ
ಸೊ ಎಲ್ಲ ಲೇಟೆಸ್ಟ್ ಆಗಿ ಸ್ಟಾಕ್ ಕೂಡ ಬಂದಿದೆ ಅದು.
ಹ್ಮ್ ಮೇಡಮ್, ಇವಾಗ ಕಲೆಕ್ಷನ್ಸ್ ನೋಡ್ತಾ ಹೋಗೋಣವಾ?
ಹ್ಮ್ ಓಕೆ
ಲೇಟೆಸ್ಟ್ ಕಲೆಕ್ಷನ್ಸ್ ಈ ಸಲ.
ನೋಡಿ, ಇದು ಕಂಚಿ ಕಾಮಾಕ್ಷಿ, ಇದು ಮುಪ್ಪರಂ ದೇವಿ ಅಂತನ್ಬಿಟ್ಟು, ಕಂಚಿ ಕಾಮಾಕ್ಷಿ, ಮಧುರೆ ಮೀನಾಕ್ಷಿ, ಕಾಶಿ ವಿಶಾಲಾಕ್ಷಿ ಅಂತನ್ಬಿಟ್ಟು ಇದು.
ಓಕೆ ಹ್ಮ್ ಮೇಡಮ್, ಇದು ಹೊಸ ಕಲೆಕ್ಷನ್ಸಾ?
ಹೌದು ಮೇಡಮ್, ಇದು ಟೆಂಪಲ್ ಪೇಪರ್ ಮೆಶ್.
ಟೆಂಪಲ್. ಹ್ಮ್
ನಿಮಗೆ ಇದು ಟೂ ಅಂಡ್ ಹಾಫ್ ಫೀಟ್ ಇದೆ, ಟೂ ಅಂಡ್ ಹಾಫ್ ಫೀಟ್ ಇದೆ.
ಟೂ ಅಂಡ್ ಹಾಫ್ ಫೀಟ್ ಬರುತ್ತೆ. ಇಲ್ಲಿಂದ ಟೂ ಅಂಡ್ ಹಾಫ್ ಫೀಟ್ ಬರುತ್ತಾ?
ಹ್ಮ್ ಹ್ಮ್ ಹೌದು madam, one two half paper mesh.
ಇಲ್ಲಿಂದ ಇಲ್ಲಿವರೆಗೂ. okay, paper mesh ಇದಲ್ಲ. Okay, ಒಳಗಡೆ ಏನಿಲ್ಲ, ತುಂಬಾ ಚೆನ್ನಾಗಿದಲ್ಲ ಮೇಡಮ್.
ಇಲ್ಲ ಇಲ್ಲ, ಹ್ಮ್ ಹ್ಮ್
ಏನ್ ಪ್ರೈಸ್ ಆಗ್ಬೋದು ಇದು?
ಇದು ನಿಮ್ಗೆ ಟೆನ್ ತೌಸಂಡ್ ಫೈವ್ ಹಂಡ್ರೆಡ್ ಆಗುತ್ತೆ.
ಓಕೆ, ಹ್ಮ್
ಆಫ್ಟರ್ ಡಿಸ್ಕೌಂಟ್ ಪೇಪರ್ ಮೆಶ್ ಎಲ್ಲ ನಿಮಗೆ ಟೆನ್ ಪರ್ಸೆಂಟ್ ಕೊಡ್ತೀವಿ. ಬಟ್ ಈ ಥರ ದೊಡ್ಡದಕ್ಕೆಲ್ಲ ಸ್ವಲ್ಪ ಜಾಸ್ತಿನೇ ಇದು ಮಾಡ್ಕೊಡ್ತೀವಿ.
ಟೆನ್ ಪರ್ಸೆಂಟ್ ಜಾಸ್ತಿ ಕೊಡ್ತೀರಾ ಮೇಡಮ್.
ಹ್ಮ್
ಇವಾಗ ಇದರಲ್ಲಿ ಸೈಜಸ್ ಏನಾದ್ರು ಸಿಗುತ್ತಾ?
ಇಲ್ಲ ಮೇಡಮ್, ಕಷ್ಟ.
ಒಂದೇ ಸೈಜ್, ಒಂದೇ ಸೈಜ್.
ಹಾಂ, ಸಾಕು. ಸೈಜಸ್ ಎಲ್ಲ ಬಂದಿತ್ತು, ಆಗೋಗಿದೆ.
ಹಾ,
ಇದು ನೋಡಿ, ಇದೆಲ್ಲ ಹೊಸ ಸ್ಟಾಕ್ ಬಂದಿದೆ.
ಓಕೆ, ಇದು ಲಾಸ್ಟ್ ಟೈಮ್ ಇದೆಲ್ಲ ಇರ್ಲಿಲ್ಲ ಅಲ್ಲ?
ಇರಲಿಲ್ಲ ಮೇಡಮ್, ಹಾಂ, ಈಗೆಲ್ಲ ಹೊಸದಾಗಿ ಬಂದಿದೆ.
ಹಾ, ಇದೆಲ್ಲ ಹೊಸದಾಗಿ ಬಂದಿದೆ ನೋಡಿ. ಇದೆಲ್ಲ ಇದೆಲ್ಲ ಆಟ, ಇದು ಕೃಷ್ಣ ಆಟ ಆಡ್ತಿರೋದು ಇದೆಲ್ಲ ಕೃಷ್ಣ ಲೀಲೆ.
ಹ್ಮ್ ಕೃಷ್ಣ ಲೀಲೆ.
ಇದು ಪಕ್ಕದ್ದು ಗೋಪಿಕಾ.
ಹ್ಮ್ ಕೃಷ್ಣ, ಹಾ, ಗೋಪಿ ಗೋಪಿಕಾ ವಸ್ತ್ರಾಪರಣ ಅಂತಂದ್ಬಿಟ್ಟು ಇದು.
ಹಾ ಹಾ ಓಕೆ,
ಹ್ಮ್ ಬಕಪಕ್ಷಿ, ವಸುದೇವ ಕೃಷ್ಣ.
ವಸುದೇವ ಕೃಷ್ಣ. ಓಕೆ ಮೇಡಮ್, ಇದು ಎಷ್ಟಾಗ್ಬೋದು ಇದು ಪ್ರೈಸ್?
ಹ್ಮ್
ಮೇಡಮ್, ಇದೇನು ಪ್ರೈಸ್ ಆಗ್ಬೋದು?
ತೌಸಂಡ್ ಫೈವ್ ಹಂಡ್ರೆಡ್ ಹೀಗೆ. ಹ್ಮ್ ಇಲ್ಲ ಮೇಡಮ್, ಇದೇ ಸೈಜ್.
ಓಕೆ, ಇದ್ರಲ್ಲಿ ಎರಡು ಮೂರು ಸೈಜ್ ಸಿಗುತ್ತಲ್ಲ?
ಇದೆಲ್ಲ ಸಿಂಗಲ್ ಪೀಸಸ್.
ಒಂದೇ ಸೈಜಾ? ಹಾಂ, ಓಕೆ.
ಸಿಂಗಲ್ ಪೀಸಲ್ಲಿ ನಿಮಗೆ ಸೆಟ್ ಎಲ್ಲ ಇಲ್ದೇರೆ ಇದೆಲ್ಲ ಸಿಂಗಲ್ ಪೀಸಸ್ ಅಲ್ಲೇ ಎಲ್ಲ ಬರೋ ತರದ್ದು ಇದು.
ಹ್ಞೂ ಓಕೆ, ಇಷ್ಟು ಚೆನ್ನಾಗಿದೆ ನೋಡಿ ಅದು ಗೋಪಿಕಾ ಸ್ತ್ರೀಯದ್ದು. ಮೇಡಮ್, ಇದು ಡ್ಯಾನ್ಸಿಂಗ್ ಎಲ್ಲ ಹೊಸದಾ?
ಹಾ ಹೌದು ಮೇಡಮ್.
ಅದು ಪೇಪರ್ ಮಿಶ್ರ ಮಣ್ಣಿಂದ?
ಆಲ್ರೆಡಿ ನಾರ್ಮಲ್ ಡ್ಯಾನ್ಸಿಂಗ್ ಡಾಲ್ಸ್ ಎಲ್ಲ ಖಾಲಿಯಾಗಿ ನಾವೀಗ ಮಣಿಪುರಿದು ಲಾಸ್ಟ್ ಟೈಮ್ ನೀವು ನೋಡಿದ್ರಿ ಭರತನಾಟ್ಯಂದು ಇದೆಲ್ಲ, ಅದೆಲ್ಲ ಖಾಲಿಯಾಗಿ ಮತ್ತೆ ಸ್ಟಾಕ್ ಇದೆಲ್ಲ ತರಿಸಿರೋದು.
ಹಾಂ ಹಾಂ, ಹೌದು ಹೌದು, ರೀಸ್ಟಾಕ್ ಮಾಡಿದಿರಲ್ಲ.
ಹ್ಮ್
ಓಕೆ ಮೇಡಮ್, ಇದು ಮಗು ತರ ಇದೆಯಲ್ಲ, ಇದೇನು ಮೇಡಮ್ ಇದು? ಇದು ಹೊಸದಾ?
ಇದು ಬಾಲ ತ್ರಿಪುರ ಸುಂದರಿ ಇದು.
ಹಾಂ ಹಾಂ ಓಕೆ
ಹ್ಮ್ ಆಂಡಾಳ್ ಬಾಲ ತ್ರಿಪುರ ಸುಂದರಿ.
ಓಕೆ ಮೇಡಮ್, ಇದೇನಿದು?
ಹ್ಮ್
ವಿಷ್ಣು ವಿಶ್ವರೂಪ ದರ್ಶನದ ಇದು?
ವಿಶ್ವರೂಪ ವಿಶ್ವರೂಪ ನೋಡಿ, ಇದು ನೋಡಿ, ಇಷ್ಟಿಷ್ಟು ದೊಡ್ಡದೆಲ್ಲಾನು ಹಿಡ್ದೇ ಇರೋರು ಸ್ಮಾಲ್ ಸೈಜ್ ವಿಶ್ವರೂಪ ತಗೊಂಡೋಗ್ತಾರೆ.
ಇದು ಅಟ್ಯಾಚ್ ಮಾಡ್ಕೊಳ್ಳೋದಾ? ಹಾ ಓಕೆ ಓಕೆ ಹಾಂ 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 ಓಕೆ ಹ್ಞೂ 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 ಸೊ ಅಟ್ಯಾಚ್ ಮಾಡ್ಕೊಳ್ಬೋದು.
ಈ ತರ ಬರತ್ತೆ ಇದು ಅಟ್ಯಾಚ್ ಮಾಡೋ ತರದ್ದು ವಿಶ್ವರೂಪ
ಮೇಡಮ್, ಏನು ಪ್ರೈಸ್ ಆಗುತ್ತೆ ವಿಶ್ವರೂಪ ದರ್ಶನದು?
ಮಾಡ್ಕೋಬೇಕು. ಅದು two thousand two hundred rupees.
Okay, ತುಂಬ ಚೆನ್ನಾಗಿದೆ ಅದಂತ. ಅದು ಕೂಡ ಪೇಪರ್ ಮೆಶ್ ಏನದು?
ಇಲ್ಲ ಮೇಡಮ್, ಮಣ್ಣಿಂದೆ ಮಣ್ಣಿಂದೆ.
ಮಣ್ಣಿಂದು ಅದೆಲ್ಲ. ಹ್ಞೂ
ಇದು four thousand eight hundred rupees ಆಗತ್ತೆ.
ದೊಡ್ಡದು. ಓಕೆ
ಹ್ಮ್
ಮೇಡಮ್, ಇದೇನು ಮೇಡಮ್ ಇದು ಈ ಸೆಟ್?
ಸೀತಾ ಕಲ್ಯಾಣ.
ಸೀತಾ ಕಲ್ಯಾಣ.
ಹ್ಮ್
ಓಕೆ, ಇದು ಗ ಘಟೋದ್ಗಜ.
ಘಟೋದ್ಗಜ
ಮೇಡಮ್, ಇದು ಕೆಳಗಡೆ ಇದು ತುಲಾಭಾರನ ಇದೆಲ್ಲ?
ತುಲಾಭಾರ ಸೆಟ್. ಹ್ಮ್ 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 ಹಾ ಹೌದು ಹೌದು.
ಇದು ಕೃಷ್ಣ ಇದೆ, ತುಳಸಿ ಕಟ್ಟೆ ಕೂಡ ಇದೆ ಇಲ್ಲಿ, ತುಳಸಿ ದಳ. ಓಕೆ, ಇದೆಲ್ಲ ಮೇಡಮ್ ಇದು ಪಕ್ಕದ್ದು?
ಹ್ಮ್ ಬಾಮ್ ಸತ್ಯಭಾಮ, ರುಕ್ಮಿಣಿ. ಹಾ ಸೆಟ್ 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 ಇದು.
ಹಾ, ಓ ಎಲ್ಲ ಫುಲ್ ಸೆಟ್ ತಗೊಳ್ಬೇಕಿದು.
ಹ್ಮ್ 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 ಹ್ಮ್
ಓ, ನಾರದ್ರು ಇದ್ದಾರೆ ಇಲ್ಲಿ ಪಕ್ಕದಲ್ಲಿ. ಓಕೆ, ಸೊ ಇದು ವೆಯ್ಟ್ ಇದನ್ನ ಹಾಕ್ಬೋದಾ ಮೇಡಮ್ ಇದನ್ನ?
ಇಡ್ಬೋದು ಇಡ್ಬೋದು.
ಇದು ಬಂಗಾರದ್ದು, ಇದು ಬಂಗಾರ ಅಲ್ವಾ ಇದೆಲ್ಲ?
ಹಾ ಹೌದು ಹೌದು ಹೌದು.
ಓಕೆ
ಹ್ಮ್ ಇದು ನಿಮ್ಗೆ two thousand eight hundred rupees full set.
okay, ಎಲ್ಲ ಫೋ full set. ಇದು ಪೇಪರ್ ಮೆಶ್ ಕ್ಲೇದ?
ಕ್ಲೇದ್ ಮೇಡಮ್, ಕ್ಲೇ.
ಕ್ಲೇದ್ ಇದು.
ಹ್ಮ್
ಸೊ ಇದ್ರ ಮೇಲೆ twenty five percent flat discount ಕೂಡ ಸಿಗತ್ತೆ.
ಫ್ಲಾಟ್ ಡಿಸ್ಕೌಂಟ್ ಸಿಗತ್ತೆ.
ಮೇಡಮ್, ಇದು Gayatri Devi paper mesh.
Gayatri Devi paper mesh ತಾತ ಪಾಟಿ ಅಂತಂದ್ಬಿಟ್ಟು ಅಜ್ಜಿ ತಾತ.
Okay, ತಾತ ಪಾಟಿ. ಓಕೆ
ಹ್ಮ್ ಧನ್ವಂತ್ರಿ, ರಂಗಮ್ಮನ್ನಾರು, ರಾಮಾನುಜರು, ಗಾಯತ್ರಿ ದೇವಿ, ರಾಮಲಾಲ.
the ಹಾಂ ಓಕೆ ಹಾಂ ಹಾಂ ಓಕೆ ಮೇಡಮ್, ಇದು ಈ ಸೆಟ್ ಮದುವೆ ಗಂಡು ಹೆಣ್ಣು.
ಹಾ ಇದು ಬಂದ್ಬಿಟ್ಟು ಗಂಡು ಹೆಣ್ಣು, ಮದ್ವೆ ಗಂಡು ಹೆಣ್ಣು.
ಹ್ಮ್ ಮೇಡಮ್, ಈ ಸೆಟ್?
ಹ್ಮ್ ಮಾಮ ಮಾಮಿ ಅಂತಾರೆ.
ಹಾಂ ಹಾಂ ಓಕೆ ಹಾಂ ಹಾಂ ಓಕೆ ಮೇಡಮ್, ಇದು ಚೆನ್ನಾಗಿದೆ.
ರಂಗಮ್ಮನಾರು, ಲಕ್ಷ್ಮೀನಾರಾಯಣ,
ಇದು ಏನು ಥರ?
ಮೈಸೂರು ಚಾಮುಂಡೇಶ್ವರಿ, ಮೈಸೂರು ಚಾಮುಂಡೇಶ್ವರಿ, ಮಹಿಷಾಸುರ ಮರ್ದಿನಿ.
ಚಾಮುಂಡೇಶ್ವರಿ ಇದು. ಹಾಂ, ಸೂಪರ್ ಆಗಿದೆ ನೋಡಿ ಅದು ಚಾಮುಂಡೇಶ್ವರಿ ಇದು. ಹ್ಮ್ ಹ್ಮ್ ಲಾಸ್ಟ್ ಟೈಮ್ ಇದು ಕೂಡ ಇರ್ಲಿಲ್ಲ, ಹೊಸದು ಅನ್ಸತ್ತೆ ಇದೆಲ್ಲ.
ಹೌದು ಹೌದು. ಲಕ್ಷ್ಮೀ ಅಯ್ಯರ, ಕಂಚಿ ಕಾಮಾಕ್ಷಿ ನೋಡಿ, ರಾಮಾನುಜ, ಆದಿಶಂಕರಾಚಾರ್ಯರು.
ಹ್ಮ್ ಹ್ಮ್ ಓಕೆ,
ಹ್ಮ್
ಇದು ಲಕ್ಷ್ಮೀ ನರಸಿಂಹಸ್ವಾಮಿ ಅಲ್ವಾ?
ಹೌದು.
ಓಕೆ
ಇಲ್ಲಿ
ಮೇಡಮ್, ಇದು?
ಇದು ರಾಮ, ಇದು ಗುಹನ್ ಓಡಂ ಸೆಟ್.
ಹಾ ಹಾ
ಗುಹಾ ರಾಮ ಅವ್ರನ್ನ ಇದು ನದಿ ದಾಟಿಸ್ತಾ ಇರೋ ಸೆಟ್.
ನದಿ ದಾಟಿಸ್ತಾ ಇರೋದು ವನವಾಸಕ್ಕೆ ಹೋಗ್ಬೇಕಾದ್ರೆ ಅಲ್ಲ?
ಹ್ಮ್ ಹ್ಮ್ ಹೌದು. ಹ್ಮ್
ಮೇಡಮ್, ಇದೆಲ್ಲ ಡಾಲ್ಸ್ ಎಲ್ಲ ಯಾವ ತರ?
ಇದೆಲ್ಲ ಪಾಂಡುರಂಗ ರುಕ್ಕುಮಯ್ಯಿ, ಶ್ರೀನಿವಾಸ ಪದ್ಮಾವತಿ, ಪಾನಿಪುರಿ ಗಾಡಿ ಇದೆ ನೋಡಿ.
ಹ್ಮ್ ಹ್ಮ್ ಓಕೆ, ಓ ಪಾನಿಪುರಿ ಗಾಡಿ ಕೂಡ ಸಿಗತ್ತೆ.
ಪಾನಿಪುರಿ ಪಾನಿಪುರಿ ಇದು.
ಹಾ, ಇದೆಲ್ಲ ಲೇಟೆಸ್ಟ್ ಕಲೆಕ್ಷನ್ಸ್, ಈಗಿನ ಟ್ರೆಂಡ್ ಅನ್ಸತ್ತೆ ಇವೆಲ್ಲ.
ಹ್ಮ್ ಹ್ಮ್ ಈ ಪಾರ್ಕ್ ಇದೆಲ್ಲ ಮಾಡ್ತಾರಲ್ಲ, ಆ ತರದಲ್ಲಿ ಮಾಡಿದಾಗ ಈ ಪಾನಿಪುರಿ, ಪೀಚ್ ಮಿಠಾಯಿ, ಈ ತರ ಅದು ಸ್ಟಾಕಲ್ಲಿ ಇದೆ.
ಹಾ ನೋಡಿ, ಇದೆಲ್ಲ ಪಾನಿಪುರಿ ಸೆಟ್ ಇದೆ. ಹ್ಮ್ ಯಾವ್ದು ಮೇಡಮ್? ಪೀಚ್. ಓಕೆ, ಇದೆಲ್ಲ ಪಾನಿಪುರಿ ಗಾಡಿ.
ಹ್ಮ್ ಹ್ಮ್ ಹ್ಮ್
ಮೇಡಮ್, ಏನ್ ಪ್ರೈಸ್ ಆಗ್ಬೋದು ಪಾನಿಪುರಿ ಗಾಡಿ?
ಇದೆಲ್ಲ ನೈನ್ ಫಿಫ್ಟಿ.
ನೋಡಿ, ಇದೆಲ್ಲ ಗೋಲ್ಕೊಪ್ಪ ಮೇಲೆ ಜೋಡಿಸಿದಾರೆ ನೋಡಿ.
ಹ್ಮ್ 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 ಹ್ಮ್
ಇದೆಲ್ಲ ಪಾನಿ ಇದೆ ಪಾಟಲ್ಲಿ. ಸೊ ಇದೆಲ್ಲ ತಿಂತಿರೋದು, ಇದು ಸೇಲ್ ಮಾಡ್ತಿರೋನು. ಎಷ್ಟು ಚೆನ್ನಾಗಿದೆ ನೋಡಿ ಇದೆಲ್ಲ.
ಹಾ
ಏನು ಪ್ರೈಸ್ ಮೇಡಮ್ ಇದು?
Nine fifty.
Nine fifty ಆಗುತ್ತೆ. ಓಕೆ
ಹ್ಮ್ ಇದು ಕೃಷ್ಣ ಕುಚಲ ಸೆಟ್.
ಓಕೆ ಇದು ಫುಲ್ಲಾ?
ಇದು ಬ್ರಹ್ಮ ಆ, ಇದು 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 ಬ್ರಹ್ಮೋತ್ಸವ ಸೆಟ್.
ಫುಲ್ ತೊಗೊಳ್ಬೇಕು. ಹ್ಞೂ ಹ್ಞೂ ಇದು ಮೇಡಮ್ ಇಷ್ಟು ತೊಗೊಳ್ಬೇಕು ಬ್ರಹ್ಮೋತ್ಸವದು?
ಹೌದೌದು,
ಒಟ್ಟು ಒಂದು ಏಳು ಪೀಸ್ ಬರುತ್ತೆ ಹಾಗಾದ್ರೆ.
ಏ ಹತ್ತು ಪೀಸ್ ಬರುತ್ತೆ, ಹತ್ತು ಪೀಸ್ ಬರುತ್ತೆ.
ಹತ್ತು ಪೀಸ್ ಬರುತ್ತೆ. ಹಾಂ ಮೇಡಮ್ ಇದೆಲ್ಲ ಸೀತಾ ವನವಾಸದು.
ಇದೆಲ್ಲ ಆ ಹ್ಮ್ ಅಶೋಕವನ ಸೆಟ್ಟು.
ಹಾಂ, ಅಶೋಕವನ, ಇದು ರಾವಣ ಸೀತಾ ಅಪಹರಣ ಮಾಡ್ಬೇಕಾಗಿ ತಗೊಂಡಿದ್ದು.
ಇದು ರಾವಣ ಅಪರ್ಣ. ಹ್ಮ್ ಹ್ಮ್
ಹ್ಮ್ ಮೇಡಮ್ ಹಿಂದೆ ಇರೋದು?
ಅದು ಸೇಮ್ ತುಳಸಿ, ಇದು ತುಳಸಿ ಪೂಜೆ.
ಹಾ ಹಾ ತುಳಸಿ ಪೂಜೆದ್ ನೋಡಿ ಇದು.
ಹಾ, ಇದು ರಾಮರ ಜನನ ಇಲ್ಲಿದೆ ನೋಡಿ, ನಾಲ್ಕು ಜನ ಮಕ್ಕಳದು ಸೆಟ್, ರಾಮರ ಜನನ ಸೆಟ್.
ಹಾ, ಓ ನಾಲ್ಕು ಜನ ಒಟ್ಟುದು. ಹಾ ನೋಡಿ, ನಾಲ್ಕು ಜನ ಒಟ್ಟು.
ಹ್ಮ್ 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 ಅಲ್ಲಿ ಆ ಹೌದು.
ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನಂದು ಸೆಟ್ ಇದೆ.
ಹ್ಮ್ ಹ್ಮ್ ಹ್ಮ್
ಚೆನ್ನಾಗಿದೆ ಅದು ಕೂಡ. ಇದು ಪೂರ್ತಿ ಸೆಟ್ ತಗೊಳ್ಬೇಕಾ?
ಹೌದು,
ಓಕೆ ಮೇಡಮ್, ಏನ್ ಪ್ರೈಸ್ ಆಗತ್ತೆ ಅದು ಫೋರ್ ಸೆಟ್ಟಿಗೆ, ಫೋರ್ ಪೀಸಸ್ಗೆ?
ಫೋರ್ ಪೀಸಸ್ ಇಲ್ಲ, ಅದೆಲ್ಲ ಒಟ್ಟು ಪ್ರೈಸ್ ಅದು ಬಂದ್ಬಿಟ್ಟು ನಿಮ್ಗೆ ತ್ರೀ ತೌಸಂಡ್ ಟೂ ಹಂಡ್ರೆಡ್ ಆಗುತ್ತೆ.
ಏನದು ಫುಲ್ಲು ಜನ ಅಂದ್ರೆ ನಾಲ್ಕು ಪೀಸ್ ಇದೆ ಒಟ್ಟು ಅಲ್ವಾ?
ರಾಮರ ಜನನ ನಾಲ್ಕು ಜನ ಇಲ್ಲಿ ಇದೆಲ್ಲ ಟೋಟಲ್ ಬರುತ್ತೆ, ಇದೆಲ್ಲ ಸೆಟ್.
ಹಾ, ಓ ಅವ್ರ ತಾಯಿದಿರ್ದು ಇದೆ, ಕೌಸಲ್ಯ ದೇವಿ, ಸುಮಿತ್ರಾ ದೇವಿ ಅಲ್ಲ, ಫುಲ್ ಆ ಕೈಕೆ ನಾಲ್ಕು ಮೂರ್ ಜನ ಇದಾರಲ್ಲಿ.
ಹೌದೌದು, ಹೌದಾ? ಹಾ, ಕೈಕೆ ಎಲ್ಲರೂ ಇದ್ದಾರೆ. ಹೌದು. ಹ್ಮ್ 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 ರಥ ಇದ್ದಾರೆ.
ದಶರಥನು ಇದಾರೆ ಅದ್ರಲ್ಲಿ ಅಲ್ಲ?
ಹೌದೌದು.
ಹಾ ಓಕೆ
ಹ್ಮ್ ಸುಧಾಮ ಕೃಷ್ಣ,
ಓಕೆ.
ಟೆಂಪಲ್ ಮೀನಾಕ್ಷಿ.
ಹ್ಮ್ ಹ್ಮ್
ಮೇಡಮ್ ಮನೆ ಬಂದಾಗ ನೀವು ಇರ್ಲಿಲ್ಲ, ಅದಿರ್ಲಿಲ್ಲ ಸೆಟ್,
ಸುಬ್ರಹ್ಮಣ್ಯ ಸ್ವಾಮಿ ಇದು
ಹ್ಮ್ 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 ಸರಿ, ಅದು ಅದೊಂದು ಸಾಕಂತ.
ಅದು ತೋರಿಸ್ದೆ, ಅದು ಅವಲಕ್ಕಿ ಕೊಡ್ತಾರೆ ಕೃಷ್ಣಂದು ವಿಲೇಜ್ ಸೆಟ್ಟು. ನೋಡ್ತಾರೆ.
ಇನ್ನು ಸಿಗತ್ತೆ ಸ್ಟ್ಯಾಚು.
ಹೌದು, ಸ್ಮಾಲ್ ಸೈಜ್ ಎಲ್ಲ ಲಾಸ್ಟ್ ಟೈಮ್ ತುಂಬಾ ಜನ ಕೇಳಿದ್ರು ಇದು ಇಲ್ವಾ ಅಂತ ಅಂದ್ಬಿಟ್ಟು.
ಹಾ ಹ್ಮ್ ಹ್ಮ್ ಹ್ಮ್
ಸೊ ಸ್ಮಾಲ್ ಸೈಜ್ ಅಲ್ಲಿ ಆದಿಯೋಗಿ ಈಶಾ ಫೌಂಡೇಶನ್ದು ಸ್ಟ್ಯಾಚು ಕೂಡ ಇದೆ ನಮ್ಮಲ್ಲಿ.
ಓಕೆ ಮೇಡಮ್, ಇದು ವರಾಹಿ.
ಹ್ಮ್ ನೋಡಿ, ವಾರಾಹಿ, ವಾರಾಹಿ, ಗಾಯತ್ರಿ ದೇವಿ, ಸಂಗೀತ ಮುಮ್ಮೂರ್ತಿಗಳು.
ಹ್ಮ್ ಹ್ಮ್ ಇದಿಷ್ಟು ಬರುತ್ತಾ ಸೆಟ್ಟು?
ಹೌದು, ಇಲ್ಲಿ ನೋಡಿ ಅನ್ನಮಯ್ಯ ಸೆಟ್ ಇದು.
ಹಾ, ಇದಾ?
ಹ್ಮ್ ಅನ್ನಮಯ್ಯ ಸೆಟ್.
ಓಕೆ, ಇದಾನೆ ಹೇಳ್ತಿರೋದು ನೀವು ಅನ್ನಮಯ ಸೆಟ್.
ಹೌದೌದು. ಹ್ಮ್ ಹೌದು, ಅವ್ರಿಗೆ ಅವ್ರ ಇದು ದೇವ್ರಿಗೆ ಅವ್ರು ತಿನ್ನಿಸ್ತಾ ಇರೋದು.
ಇದೆಲ್ಲ ಫುಲ್ಲು ಇನ್ಕ್ಲೂಡಿಂಗ್ ತಿನ್ನಿಸ್ತಾ ಇರೋದು.
ಹ್ಮ್
ಮೇಡಮ್ ಇದೆಲ್ಲ ಚೆನ್ನಾಗಿದೆ,
ಅದೆಲ್ಲ ಇದು ಅಹಲ್ಯ ಶಾಪ ವಿಮೋಚನೆ.
ವಿಮೋಚನ ಮಾಡ್ತಿರೋದು. ಓಕೆ, ಅದು ಬಂಡೆನೂ ಸಿಗುತ್ತೆ ಮೇಡಮ್ ಅದಕ್ಕೆ?
ಹ್ಮ್ ಇಲ್ಲ, ಇಷ್ಟೇ ಇಷ್ಟು ಬರುತ್ತೆ ಈ ತರ ಸೆಟ್.
ಇಷ್ಟೇನಾ? ಓಕೆ. ಹ್ಮ್ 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 ಸೊ ಅಲ್ಲಿ ಲಕ್ಷ್ಮಣ, ರಾಮ, ಆಮೇಲೆ ವಿಶ್ವಾಮಿತ್ರ ಜೊತೆಗೆ ಅಲ್ವಾ?
ಹೌದು ಹೌದು. ಹ್ಮ್ ಹ್ಮ್
ಅಹಲ್ಯಾದೇವಿ.
ಹೌದು
ಒಟ್ಟು ನಾಲ್ಕು ಪೀಸ್ ಬರುತ್ತಾ ಅದು?
ಹೌದು, ನಾಲ್ಕು ಪೀಸ್ ಬರುತ್ತೆ.
ಹ್ಮ್ ಓಕೆ ಮೇಡಮ್, ಇದು ರಾಮಂದು
ಅದು ರಾಮ ರಾವಣವಧ.
ರಾವಣವದ ಸೂಪರ್ ಆಗಿದೆ ನೋಡಿ ಇದು ಕೂಡ.
ಹ್ಮ್
ಹನುಮಂತ ಮೇಲೆ ಕೂಡ್ಸ್ಕೊಂಡಿರೋದು ರಾವಣ ಯುದ್ಧ ಮಾಡ್ಬೇಕಾದ್ರೆ.
ಹೌದು. ಹ್ಮ್
ಮೇಡಮ್ ಇಂದು ಬ್ಯಾಕ್ ಸೈಡ್ ಇದೆಯಲ್ಲ ಒಂದು?
ಇದು ನೋಡಿ, ಅದ್ರಲ್ಲಿ ತುಂಬಾ ಪೀಸ್ಗಳು ತಗೊಳ್ಬೇಕಾಗತ್ತೆ.
ಹ್ಮ್ ಓ ಹಾ, ಒಂದೇ ಸಲ ಮುಗ್ದೋಗ್ಬಿಡುತ್ತೆ ಅದು.
ಆದ್ರೆ ಸಿಂಗಲ್ ಪೀಸ್ ಅಲ್ಲಿ ರಾಮರ ಜನನ ಆತರ.
ಮೇಂಟೆನೆನ್ಸ್ ಕೂಡ ಈಸಿ ಆಗತ್ತೆ ಅವಾಗಲ್ಲ.
ಹೌದು, ದಶಾವತಾರ.
ದಶಾವತಾರ ಸೆಟ್. ಓಕೆ.
ಇದು ಬೇಡರ ಕಣ್ಣಪ್ಪ ಸೆಟ್ಟಾ?
ಬೇಡರ ಕಣ್ಣಪ್ಪ ಸೆಟ್.
ಹಾ, ನೋಡಿ ಇದೆಲ್ಲ ಚೆನ್ನಾಗಿದೆ. ಬೇಡರ ಕಣ್ಣಪ್ಪನ ಸೆಟ್ ಇದೆ.
ಹಾ, ಭೀಮನ ಗರ್ವಭಂಗ, ಮೈಸೂರು ಚಾಮುಂಡೇಶ್ವರಿ, ದಕ್ಷಿಣಾಮೂರ್ತಿ,
ಹಾ ಹಾ ಓಕೆ. ಹ್ಮ್
ದುರ್ಗಾದೇವಿ.
ಓಕೆ.
ಏನ್ ದುರ್ಗಾಷ್ಟಮಿ ಬಂತಲ್ಲ ಹತ್ರ, ಸೊ ಅದಕ್ಕೋಸ್ಕರ ದುರ್ಗಾನ ನಾವು
ಹಾ ಹಾ ಸೊ ಇದನ್ನ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡ್ತಾರಲ್ಲ ದುರ್ಗಾಷ್ಟಮಿ ದಿವಸ.
ಮಾಡ್ತಾರೆ. ಹೌದು ಹೌದು. ನೋಡಿ ವಿಲೇಜ್ ಸೆಟ್ ಅಲ್ಲ, ನೀವು ಅಗ್ರಿಕಲ್ಚರ್ ಸೆಟ್ ಇದು.
ವಿಲೇಜ್ ಸೆಟ್ ಇದೆಲ್ಲ. ಹಾ ಓಕೆ ಓಕೆ.
ಹ್ಮ್ ಹೌದು.
ಅವತ್ತೆಲ್ಲ ಜೋಡಿಸಿರ್ಲಿಲ್ಲ, ಇವಾಗ ಫುಲ್ಲು ಜೋಡಿಸಿದೀರಾ ಮೇಡಮ್.
ಹ್ಮ್
ಇವಾಗ ಅಗ್ರಿಕಲ್ಚರ್ ಸೆಟ್ಟು ಇಲ್ಲಿಂದ ಇಷ್ಟು ಬರುತ್ತಾ ಸ್ಕ್ವೇರ್ ಟೈಪಲ್ಲಿ?
ಹೌದು, ಅಷ್ಟು ಬರುತ್ತೆ. ಹ್ಮ್ ಹ್ಮ್
ನೋಡಿ ಇದೆಲ್ಲ ಪ್ಯಾಡಿ ಫೀಲ್ಡ್ ಇದೆ
ಹ್ಮ್ ಹ್ಮ್
ಮೇಡಮ್. ಇದು
ಇದು ವುಡ್, ವುಡ್ಡಲ್ಲಿ ಸ್ವಲ್ಪ ತಗೊಂಡ್ ಬಂದಿದ್ವಿ ಕಲೆಕ್ಷನ್ಸ್.
ಹ್ಮ್ ಓಕೆ.
ಇದು ಗೀತೋಪದೇಶ ವುಡ್ಡಲ್ಲಿ.
ಹ್ಮ್ ಓಕೆ ಮೇಡಮ್, ಇದು ಹೊಸ ಸೆಟ್ ಅನ್ಸುತ್ತಲ್ಲ ಇಷ್ಟುನು?
ಹೌದು, ರಾವಣ ದರ್ಬಾರು, ರಾವಣ ದರ್ಬಾರು.
ಓಕೆ. ನೋಡಿ ಆಂಜನೇಯ ಸ್ವಾಮಿ ಬಾಲಕಿ ಬೆಂಕಿ ಹಚ್ಚೋ ಟೈಮಲ್ಲಿ ರಾವಣ ದರ್ಬಾರಲ್ಲಿ ಕೂತಿರೋದು ಇವರೆಲ್ಲರೂ.
ಹ್ಮ್ ಹ್ಮ್ ರಾ ಅಲ್ಲಿ ಅವ್ರ ಹತ್ರ ಮಾತಾಡ್ತಾ ಇರುವಾಗ ಮಾಡೋದು.
ಹ್ಮ್ ಹ್ಮ್
ರಾಧಾ ಅಲಂಕಾರ.
ರಾಧಾ ಅಲಂಕಾರ. ಓಕೆ.
ಹ್ಮ್
ಇದು ಕುಂಭಕರ್ಣ ಎದ್ದೇಳಿಸ್ತಿರೋದು.
ಹೌದು
ಆ ನೋಡಿ ಇದು ಚೆನ್ನಾಗಿದೆ. ಕುಂಭಕರ್ಣನ ಎದ್ದೇಳಿಸ್ತಿರೋದು ಚೆನ್ನಾಗಿದೆ. ಲಾಸ್ಟ್ ಟೈಮ್ ಇದೆಲ್ಲ ಇರ್ಲಿಲ್ಲ, ಚೆನ್ನಾಗಿದೆ ನೋಡಿ ಅದು.
ಹೌದು.
ಮೇಡಮ್ ಇದೇನಿದು?
ಅದು ಮನು ನ್ಯಾಯ ಅಂತನ್ಬಿಟ್ಟು ಸೆಟ್ಟು.
ಹ್ಮ್ ಹ್ಮ್ ಹ್ಮ್
ಮನು ನ್ಯಾಯ. ಆಗ ಮನು ರಾಜ ಇದ್ರೆ ಅವ್ರ ಮಗನ್ನ, ಈ ಅವ್ರ ಮಗ ರಥ ಓಡ್ಸೋವಾಗ ಆ ಒಂದು ಕರುನ ಕರು ಮೇಲೆ ರಥ ಹತ್ತಿಸ್ಬಿಡ್ತಾರೆ.
ಹ್ಮ್ ಹಾ ಹ್ಮ್
ಅವಾಗ ಹೋಗಿ ಮ ಹಸು ಬೆಲ್ಲೊಡೆದ್ರೆ ರಾಜ ಬಂದ್ಬಿಟ್ಟು ಅವ್ರ ಮಗನ್ನ ಕೂಡ ರಥದಿಂದ ಇದ್ ಮಾಡ್ತಾರೆ.
ಹಾ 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 ಓಕೆ ಓಕೆ.
ಅದೊಂದು ಅವ್ರಿಗೆ ಅಷ್ಟು ನ್ಯಾಯವಾಗಿದ್ರು ಅಂತ ಅನ್ನೋದಕ್ಕೆ ಅದೊಂದು ಪರೀಕ್ಷೆ.
ಸಾಕ್ಷಿ. ಹೌದು ಹೌದು.
ಹ್ಮ್
ಇದೆಲ್ಲ ಡಾಕ್ಟರ್ ಸೆಟ್, doctor, police, lawyer ಎಲ್ಲ ಇದೆ ಮೇಡಮ್.
ಹೌದು, ಡಾಕ್ಟ್ರು. ಹೌದು. ಹ್ಮ್ ಹ್ಮ್
ಈ ಸೆಟ್ಗೆ ಮನೋನ್ಯಾಯ ಸೆಟ್ಗೆ ಎಷ್ಟಾಗುತ್ತೆ ಇಷ್ಟು?
ಅದು ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ಆಗುತ್ತೆ ಮೇಡಮ್.
ಓಕೆ. ಎಷ್ಟು ಪೀಸಸ್ ಬರುತ್ತೆ ಒಟ್ಟದು?
ನಿಮ್ಗೊಂದು ಹನ್ನೆರಡು ಪೀಸ್ ಬರುತ್ತೆ.
ಹನ್ನೆರಡು ಪೀಸ್.
ರಾಜರು ಇದು ಕಿಂಗ್ಡಮ್ ಇದಲ್ವಾ, ಸೊ ಅದೆಲ್ಲ ಸೇರಿ three thousand five hundred.
ಓಕೆ. ಹಾಂ Okay madam, ಇದೆಲ್ಲ ಹೊಸ ಕಲೆಕ್ಷನ್ಸಾ ಇದೆಲ್ಲ ಬಂದಿರೋದು?
ಹ್ಮ್ ಹೌದೌದು ಹೌದು ಹೌದು.
ಇದೆಲ್ಲ ಇರಲಿಲ್ಲ ಲಾಸ್ಟ್ ಟೈಮಲ್ಲಿ, ಇದು ಇವಾಗ ಬಂದಿರೋದು.
ದುರ್ಗಾದೇವಿದೆಲ್ಲ ಈಗ ತರಿಸಿದೀವಿ.
ಓಕೆ.
ಬ್ರಹ್ಮ ವಿಷ್ಣು ಮಹೇಶ್ವರ, ಅದು ಪೇಪರ್ ಮೆಶ್,
ಹ್ಞೂ ಹ್ಞೂ
ಇದು paper mache Brahma Vishnu Maheshwara.
Okay
ಹ್ಮ್
madam, ಅಲ್ಲಿ ಪಕ್ಕದಲ್ಲಿರೋದು ಮೈಸೂರು ಪ್ಯಾಲೇಸ್ ಅಲ್ವಾ ಅದು?
ಮೈಸೂರು ಪ್ಯಾಲೇಸ್ ತುಂಬಾ ಹಾ ತುಂಬಾ ಜನ ಕೇಳ್ತಾ ಇದ್ರೆ ನಾವು ಕೂಡ ಮಣ್ಣಿನ ಇದು ವುಡನ್ದು ಪ್ಯಾಲೇಸ್ ತರಿಸಿದೀವಿ.
ಚಿಕ್ಕ ಸೈಜ್ ಇದೆ. ಹ್ಞೂ ಓಕೆ ಮೇಡಮ್, ಏನು ಮೇಡಮ್ ಇದು ತುಂಬ ಚೆನ್ನಾಗಿದೆ ನೋಡೋದಕ್ಕೆ.
ಇದು ಕೈಲಾಸಂ ಸೆಟ್ಟಲ್ಲಿ ಬರುತ್ತೆ, ಕೈಲಾಸಂ ಗಿರಿ.
ಓಕೆ. ಅಲ್ಲಿ ಶಿವ ಪಾರ್ವತಿ ನಂದಿ ಎಲ್ಲ ಬರುತ್ತೆ ಅಲ್ಲ, ಜೋಡಿಸ್ ಅದನ್ನ ತಗೊಳ್ಬೇಕಾಗುತ್ತೆ ಎಕ್ಸ್ಟ್ರಾ ನಾವು.
ಅವರು ಬರ್ತಾರೆ. ಹೌದು ಹೌದು.
ಓಕೆ. ಏನ್ ಪ್ರೈಸ್ ಆಗುತ್ತೆ ಅದೊಂದು ಸೆಟ್ಟು?
ಅದು ಫೋರ್ ತೌಸಂಡ್ ಫೈವ್ ಹಂಡ್ರೆಡ್.
ಇದೊಂದಕ್ಕೆ ಹೇಳ್ತಾ ಅಥವಾ ಎಲ್ಲ ಸೆಟ್ ಎಲ್ಲ ಸೇರಿ ಹೇಳ್ತಿದ್ದೀರಾ?
ಇಲ್ಲ, ಎಲ್ಲ ಸೇರಿ ಇನ್ಕ್ಲೂಡಿಂಗ್.
ಓಕೆ.
ಹೌದು, ನಿಮ್ಗೆ ಅದರಲ್ಲಿ ಎಂಟು ಪೀಸಸ್ ಎಕ್ಸ್ಟ್ರಾ ಬರುತ್ತೆ.
ಎಷ್ಟು ಪೀಸಸ್ ಬರುತ್ತೆ ಅದು ಎಕ್ಸ್ಟ್ರಾ? ಓಕೆ ಓಕೆ ಮೇಡಮ್, ಇದೆಲ್ಲ
ನವನರಸಿಂಹ, ಅಷ್ಟಲಕ್ಷ್ಮಿ, ಆರುಪಡಿ ವೀಡು, ನಾಮಕರಣದ ಸೆಟ್ಟು.
ಹಾ ಹ್ಮ್ ಓಕೆ. ನಾಮಕರಣ ಸೆಟ್ ಅಂದ್ರೆ ಮಗು ಕೂಡ ಇರುತ್ತಲ್ಲ ಒಂದು?
ಹೌದೌದು ಹೌದು.
ಹಾ ನೋಡಿ, ಇಲ್ಲಿ ತೊಟ್ಲು ಕೂಡ ಇದೆ. ಮೇಡಮ್, ಇದೆಲ್ಲ ಯಾವ ತರ ಸೆಟ್ ಇದೆ?
ಇದು ಸೂರ್ಯರಥ ಸೆಟ್ಟು, ಸೂರ್ಯರಥ ಸೆಟ್ಟು, ಕುಬೇರ.
ಸೂರ್ಯರಥ. ಓಕೆ. ಸೊ ಏಳು ಕುದುರೆ ಬರುತ್ತಾ ಇದ್ರಲ್ಲಿ?
ಹೌದು. ಹ್ಮ್ ಕುಬೇರ ಸೆಟ್ಟು.
ಹಾ, ಇದು ಪಕ್ಕದ್ದು ಕುಬೇರ ಸೆಟ್.
ಹ್ಮ್
ಮೇಡಮ್, ಇದೆಲ್ಲ ಏನು? ಇದೆಲ್ಲ ಬಂಗಾರನಾ?
ಹೌದು, ನವರತ್ನಗಳು.
ಓಕೆ, ನವರತ್ನಗಳು. ಓಕೆ ಮೇಡಮ್, ಇದು ಬ್ಯಾಕ್ ಸೈಡ್ ಇರೋದೆಲ್ಲ ತುಂಬಾ ಕ್ಲಾರಿಟಿ ಇದೆ ಫೇಸ್ ಎಲ್ಲ.
ಹ್ಮ್ ಹೌದು, ಇದು ಬ್ಯಾ ಬ್ಲ್ಯಾಕ್ ಕಲರ್ ಫಿನಿಶಿಂಗ್ ಅಲ್ಲಿ ಲಕ್ಷ್ಮೀ ಸರಸ್ವತಿ ದುರ್ಗಾ.
ಹಾ ಓಕೆ, ಮೂರು ಇದೆ ಒಟ್ಟು.
ಹೌದು.
ಅದೇನು ಸಿಂಗಲ್ ಪೀಸ್ ತಗೊಳ್ಬೋದಲ್ವಾ?
ಇಲ್ಲ, ಅದು ಸೆಟ್ಟೆ ತಗೊಳ್ಬೇಕು.
ಸೆಟ್ ತಗೊಳ್ಬೇಕಾ? ಹಾ ಓಕೆ.
ಹೌದು. ಹ್ಮ್
ಇದು ಸುಬ್ರಹ್ಮಣ್ಯ ಸ್ವಾಮಿ ಅಲ್ಲ?
ಆ ಆರು ಪಡಿ ವೀಡು
ಹಾ ಓಕೆ ಮೇಡಮ್, ಇದು ಭೋಜನ ಮಾಡ್ತಿರೋದು
ಅಲ್ಲ, ಅದು ಮುಂಜಿ ಸೆಟ್ಟು.
ಮುಂಜಿ ಸೆಟ್.
ಹ್ಮ್
ಓಕೆ. ಇದು ಶಿವ್
ಅದು ಈಶ್ವರ ಪಗಡೆ ಆಟ ಆಡ್ತಾ ಇರೋದು.
ಓ ಪಾರ್ವತಿನಿದಾರ ಅಲ್ಲಿ?
ಹ್ಮ್ ಹ್ಮ್
ಓಕೆ, ಪಗಡೆನಾ ಅದು?
ಹ್ಮ್
ಇದು ಪಕ್ಕದ್ದು ಮೇಡಮ್, ಇದು ಮುಂಜಿ ಸೆಟ್.
ಅದು ಮುಂಜಿ ಸೆಟ್.
ಓಕೆ
ಹ್ಮ್ ಅದು ಗ ಪೇಪರ್ ಮೆಶ್ ಗರುಡ ವಾಹನ.
ಮೇಡಮ್, ಇದು ಗರುಡ ವಾಹನ ತುಂಬಾ ಚೆನ್ನಾಗಿದೆ.
ಹಾ, ಟೂ ಫೀಟ್ ಇದೆ ಅದು.
ಟೂ ಫೀಟ್ ಇದೆ. ಹಾ, ಏನ್ ಪ್ರೈಸ್ ಆಗುತ್ತೆ ಮೇಡಮ್ ಅದು?
ಹ್ಮ್ ಹ್ಮ್ ಅದು ಸೆವೆನ್ ತೌಸಂಡ್ ಟೂ ಹಂಡ್ರೆಡ್ ಆಗುತ್ತೆ ಮೇಡಮ್ ಅದು.
ಓಕೆ.
ಹ್ಮ್
ಇದು ನಟರಾಜ.
ನರ ನಟರಾಜ, ಅದು ಮರಗದ ನಟರಾಜ ಅಂತನ್ಬಿಟ್ಟು ಕಂಚಿಲಿ ತುಂಬಾ ಫೇಮಸ್.
ಹ್ಮ್ ಹ್ಮ್ ಹ್ಮ್
ಹ್ಮ್ ಇದೆಲ್ಲ ನೋಡಿ, ಈಗ ಹೊಸದಾಗೆ ಲೇಟೆಸ್ಟ್ ಆಗಿ ಬಂದಿರೋದು.
ದುರ್ಗಾ ಮಾತಾ.
ಒಂದ್ಸತಿ ನಮ್ಮಲ್ಲೆಲ್ಲ ಸ್ಟಾಕ್ ಕ್ಲಿಯರ್ ಆಯ್ತು.
ಹ್ಮ್
ಇದು ಅಯೋಧ್ಯೆ ರಾಮ, ದುರ್ಗಾದೇವಿ.
ಓಕೆ.
ಲಾಸ್ಟ್ ಟೈಮ್ ಇದೆಲ್ಲ ಇಲ್ಲ.
ಹಾ ಹಾ
ಇದು ಬದ್ರಿನಾರಾಯಣ ಸೆಟ್.
ಓಕೆ. ಇದು ಸಮುದ್ರ ಸಮುದ್ರ ಮಂಥನ ಸೆಟ್ ಇದು.
ಹ್ಮ್ ಸಮುದ್ರ ಮತ. ಹಾ, ಸಮುದ್ರ ಮತ.
ಫುಲ್ ಇದೆಯಾ ಅದು? ಇಷ್ಟನ ಅಥವಾ ಇನ್ನು ಇದೆಲ್ಲ ತಗೊಳ್ಬೇಕಾ?
ಹೌದು, ಅಷ್ಟೇ. ಅದು ತಗೋಬೇಕು, ಅದು ತಗೋಬೇಕು.
ಇದೊಂದು ಇದು ತಗೊಳ್ಬೇಕಾ?
ಹೌದು.
ಓಕೆ.
ಹ್ಮ್ ಅಲ್ಲಿ ಹೇಳ್ದಂಗೆ ಇದು ಧನ್ವಂತ್ರಿ ಇದು.
ಹ್ಮ್ ಓ ಧನ್ವಂತ್ರಿ ತುಂಬಾನೇ ಸೈಜಸ್ ಇದೆ ಅಲ್ಲ
ಹೌದು,
ಮೇಡಮ್? ಇದು ಮೇಲ್ಗಡೆ ಗೋಲ್ಡನ್ ಕಲರ್ ಇದೆಯಲ್ಲ?
ಅದು ಕೊಲ್ಲಾಪುರ ಮಹಾಲಕ್ಷ್ಮಿ.
ಹಾ, ಮಹಾಲಕ್ಷ್ಮಿ. ಓಕೆ
ಹ್ಮ್ ಕೊಲ್ಲಾಪುರ ಮಹಾಲಕ್ಷ್ಮಿ.
ಓಕೆ.
ಇದು ಪೇಪರ್ ಮೆಶ್.
Paper mesh.
ಅದಕ್ಕೆ ಅಷ್ಟು ಚೆನ್ನಾಗಿ ನಿಮಗೆ ಫಿನಿಶಿಂಗ್ ತುಂಬಾ ಚೆನ್ನಾಗಿ ಬರುತ್ತೆ ಪೇಪರ್ ಮೆಶ್ ಅಲ್ಲಿ.
ಹಾ ಹ್ಮ್ ಓಕೆ.
ಇದು ಧನ್ವಂತ್ರಿ, ರಾಮ್ಲಾಲ ನೋಡಿ, ಬ್ಲ್ಯಾಕ್ ಕಲರ್ ಅಲ್ಲಿ.
ಹ್ಮ್ ಏನ್ ಮೇಡಮ್ ಇದು ಬ್ಲ್ಯಾಕ್ ಕಲರ್ದು?
ಇದು ಸುಬ್ರಹ್ಮಣ್ಯ ಸ್ವಾಮಿ, ಶ್ರೀದೇವಿ, ಶ್ರೀವಳ್ಳಿ ದೇವಯಾನಿ, ರಾವಣವಧ.
ಸುಬ್ರಹ್ಮ. ಓಕೆ ಮೇಡಮ್, ಇದು ಹ್ಮ್
ಅದರ ಪಕ್ಕದಲ್ಲಿರೋದು ವಿನಾಯಕ ಕ್ರಿಕೆಟ್ ಸೆಟ್.
ಓ ವಿನಾಯಕನು ಕ್ರಿಕೆಟ್ ಆಡೋದಿದು. ಓಕೆ.
ಹ್ಮ್ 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 ಗೋಪಿಕಾ ಡ್ಯಾನ್ಸ್.
ಇದೆಲ್ಲ ಗೋಪಿಕಾ ಡ್ಯಾನ್ಸ್.
ಹ್ಮ್ ಕರುಮಾರಿಯಮ್ಮ,
ಹ್ಮ್
ರಾಮರ ಪಟ್ಟಾಭಿಷೇಕ.
ಇದು ರಾಮರ ಪಟ್ಟಾಭಿಷೇಕ.
ಹ್ಮ್
ಓಕೆ.
ಭರತನಾಟ್ಯಂ ಸೆಟ್ಟು.
ಓ ದುರ್ಗಾದೇವಿನಲ್ಲಿ ತುಂಬಾ ಬಂದಿದೆ ಅಲ್ಲ ಈ ಸಲ?
ಹೌದೌದು, ನಮ್ಮಲ್ಲಿ ಈಗ ಅದೇ ಸ್ಟಾರ್ಟ್ ಆಗತ್ತೆ, ಸ್ಮಾಲ್ ಸೈಜು, ಬಿಗ್ ಆ ಥರ
ಎಷ್ಟು ಸೈಜಸ್ ಇದೆ ನೋಡಿ. ದುರ್ಗಾಷ್ಟಮಿ ಸ್ಟಾರ್ಟ್ ಆಗ್ತಿದೆ. ಹಾ ಹಾ ಓಕೆ ಮೇಡಮ್, ಇದೆಲ್ಲ ಏನು ವಾಲ್ಗ ಓದ್ತಿರೋದೆಲ್ಲ?
ಇದೆಲ್ಲ ಇದೆ ಭರತನಾಟ್ಯಂ ಸೆಟ್.
ಭರತನಾಟ್ಯಂ ಸೆಟ್ಟಾ? ಇದು ಈ ಕಡೆ ಬರುತ್ತೆ ಹಾಗಾದ್ರೆ.
ಹ್ಮ್ ಹ್ಮ್
ಮೇಡಮ್ ಇದು ಪಟ್ಟಾಭಿಷೇಕ ಸೆಟ್ಟಾ?
ಹೌದು, ರಾಮರ ಪಟ್ಟಾಭಿಷೇಕ.
ಹ್ಮ್
ಈಗೆಲ್ಲಾನು ಕಳಸ ನಮ್ಗೆ ಚಿಕ್ಕದಾಗ್ಬೇಕು, ಕಮ್ಮಿ ಇದೆ ಜಾಗ, ಅದಕ್ಕೆ ಎಲ್ಲ ಇನ್ಕ್ಲೂಡ್ ಆಗಿರೋ ತರದ್ದು.
ಹ್ಮ್ ಓಕೆ. ಹ್ಮ್
ತುಂಬಾ ಕ್ಲಾರಿಟಿ ಎಲ್ಲ ತುಂಬಾ ಚೆನ್ನಾಗಿದೆ.
ಸೊ ಇದು ಆಂಜನೇಯ ಸ್ವಾಮಿ ಆ ಕಡೆ ಇದೆ.
ಸೊ ಹೌದು, ಲ ಲಕ್ಷ್ಮಣ ಆಂಜನೇಯ ಸ್ವಾಮಿ.
ಹಾ, ಲಕ್ಷ್ಮಣ. ಹ್ಮ್ ಇವರಿಬ್ರು ಭರತ ಶತ್ರುಘ್ನನ?
ಹಾ ಹೌದು.
ಓಕೆ.
ಹ್ಮ್
ಏನ್ ಪ್ರೈಸ್ ಆಗತ್ತೆ ಮೇಡಮ್ ಅದು?
ಇದು two thousand two hundred rupees.
Okay madam, ಇದಕ್ಕೆಲ್ಲ ಡಿಸ್ಕೌಂಟ್ಸ್ ಇದೆ ಅಲ್ವಾ?
ಹ್ಮ್ ಇದೆ ಕಂಪಲ್ಸರಿ. ಈಗ ನಾವು ಹೇಳ್ತಾ ಇರೋ ತರ flat twenty five percent ಡಿಸ್ಕೌಂಟ್ ಕೊಡ್ತಾ ಇದೀವಿ.
ಹಾ ಓಕೆ.
ಹ್ಮ್ ಇದು ಪೂರಿ ಜಗನ್ನಾಥ. ಲಾಸ್ಟ್ ಟೈಮ್ ನೀವು ಸ್ಮಾಲ್ ಸೈಜ್ ಅಲ್ಲಿ ನೋಡಿದ್ರಿ, ಅದು ಆಗೋಯ್ತು.
ಹ್ಮ್ ಹ್ಮ್ ದೊಡ್ಡ ಸೈಜ್ ಬಂದಿದೆ.
ಸೊ ಸ್ವಲ್ಪ ದೊಡ್ಡ ಸೈಜ್ ತರಿಸಿದೀವಿ. Lakshmi Narasimha four thousand five hundred.
madam ಏನ್ ಪ್ರೈಸ್ ಆಗ್ಬೋದು ಈ ಮೂರುನು? Okay.
ಹ್ಮ್ ಇದು ಪೇಪರ್ ಮೆಶ್, ಅಂಬೇಕಾಲ್ ಕೃಷ್ಣ, ಆದಿಶಂಕರಾಚಾರ್ಯರು, ಲಕ್ಷ್ಮೀ ನರಸಿಂಹಸ್ವಾಮಿ, ಸುಬ್ರಹ್ಮಣ್ಯ ಸ್ವಾಮಿ, ಸಿಂಗಲ್ ಪೀಸ್
ಇದೆಲ್ಲ ಲಕ್ಷ್ಮೀ ನರಸಿಂಹ. ಹಾ ಓಕೆ. ಹ್ಮ್ ಹ್ಮ್ ದುರ್ಗಾದೇವಿ ಇನ್ನ ಚಿಕ್ಕ ಪೀಸಸ್ ಕೂಡ ಸಿಗತ್ತೆ ಅಲ್ಲ?
ಸಿಗತ್ತೆ ಸಿಗತ್ತೆ ಹೌದು.
ತುಂಬಾನೇ ಸೈಜಸ್ ಇದೆ ದುರ್ಗಾ ದುರ್ಗಾಷ್ಟಮಿಗೆ ದುರ್ಗಾದೇವಿ ಪೂಜೆ ಮಾಡೋರ್ಗೆ.
ಹ್ಮ್ ಹೌದು. ಮಹಾಪೆರಿಯವರು
ಮೇಡಮ್ ಇದು ಶ್ರವಣ ಕುಮಾರನ?
ಶ್ರವಣಕುಮಾರ.
ಓ ನೋಡಿ ಸೂಪರ್ ಆಗಿದೆ ಶ್ರವಣ ಕುಮಾರನ್ ಸೆಟ್, ತುಂಬಾ ಚೆನ್ನಾಗಿದೆ.
ಹ್ಮ್ ಹ್ಮ್
ಮೇಡಮ್ ಇದೆಲ್ಲ ಹ್ಯಾಂಗ್ ಮಾಡ್ಬೋದಲ್ಲ?
ಹೌದು ಹೌದು.
ದಾರ ಕೊಟ್ಟಿರ್ತೀರಾ?
ಅವ್ರು ಒಂದ್ ಒಂದ್ ಕಂಬಿ ಕೊಟ್ಟಿರ್ತಾರೆ, ಅದಕ್ಕೆ ನೀಟಾಗಿ ಇಲ್ಲಿ ಹೋಲ್ ಇದ್ ಮಾಡಿದ್ರೆ ನೀಟಾಗಿ ಅದನ್ನ thousand two Hundred.
ಹಾ ಹಾ ಇಲ್ಲಿ ಹ್ಯಾಂಗ್ ಮಾಡ್ಬೋದು. ಹಾ ಓಕೆ ಓಕೆ. ಮೇಡಮ್ ಏನ್ ಪ್ರೈಸ್ ಆಗುತ್ತೆ ಇದು Shravana Kumara set? Okay, ಮೂರ್ ಪೀಸ್ ಬರತ್ತೆ ಒಟ್ಟು.
ಹೌದು
ಇದು ನೋಡಿ ತುಂಬಾನೇ ಚೆನ್ನಾಗಿದೆ ಲಕ್ಷ್ಮಿ ಇದೆಲ್ಲ ತುಂಬಾ ಚೆನ್ನಾಗಿದೆ.
ಹೌದು. ಈಗೆಲ್ಲ ಲಕ್ಷ್ಮೀ ಸರಸ್ವತಿ ಹಬ್ಬಕ್ಕೆ ನಮ್ಗೆಲ್ಲ ಲಕ್ಷ್ಮೀ ಸರಸ್ವತಿ ತುಂಬಾ.
ಹ್ಮ್ ಹ್ಮ್ ಎಷ್ಟು ಚೆನ್ನಾಗಿದೆ, ಎಷ್ಟು ಕ್ಲಾರಿಟಿ ಇದೆ ನೋಡಿ ಇದೆಲ್ಲ ಫೇಸ್ ಎಲ್ಲ.
ಹ್ಮ್ ಹ್ಮ್ ಸ್ಮಾಲ್ ಸೈಜ್ ಮಕ್ಕಳಿಗೆಲ್ಲ ಚಿಕ್ಕದ್ ಬೇಕು ಅಂತ ಇರೋದಕ್ಕೆ ಸಣ್ಣದೆಲ್ಲ ಕೃಷ್ಣಗಳೆಲ್ಲ ತರಿಸಿದೀವಿ.
ಹಾ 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 ಇದು ಇದು ಚೆನ್ನಾಗಿದೆಲ್ಲ
ಹಾ,
ಮೇಡಮ್. ಇದೇನ್ ಸೆಟ್ ಆಗತ್ತೆ ಇದು?
ಅದು ಬಕ್ಕಪಕ್ಷಿ, ಕೃಷ್ಣ ಬಕ್ಕಪಕ್ಷಿ ಇದ್ ಮಾಡ್ತಾ ಇರೋದು.
ಬಕ ಪಕ್ಷಿ ಒದ್ದೆ ಮಾಡ್ತಿರೋದು.
ಹ್ಮ್ ರಾಜಾರಾಣಿ.
ಓಕೆ ಮೇಡಮ್, ಇದೆಲ್ಲ ವೆಜಿಟೇಬಲ್ಸಾ?
ಹೌದು, ಈ ಶೆಟ್ಟಿ ಶೆಟ್ಟಮ್ಮ ಅವ್ರ ಮುಂದೆ ಅಂಗಡಿ ಇಡೋದಕ್ಕೆ ಅಂತನ್ಬಿಟ್ಟು ನಮ್ಮಲ್ಲಿ ತಗೊಂಡ್ ಹೋಗ್ತಾರೆ ಇದನ್ನ.
ಹ್ಮ್ ನೋಡಿ ಇದೆಲ್ಲ ತುಂಬಾನೇ ಚೆನ್ನಾಗಿದೆ. ಹಾ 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 ನೋಡಿ ಹಸಿಮೆಣಸಿನ್ಕಾಯಿ ಇದೆ, ಬೆಳ್ಳುಳ್ಳಿ ಇದೆ, ಹ್ಮ್ ಟೊಮೆಟೊ ಇದೆ, ತುಂಬಾ ಚೆನ್ನಾಗಿದೆ ಎಲ್ಲ.
ಹಾ, ಮಕ್ಳಿಗೆ ಮತ್ತೆ ಹಾ ಎಲ್ಲ. ಹ್ಮ್
ನಿಂಬೆಹಣ್ಣಿದೆ. ಮೇಡಮ್ ಒಂದ್ ಪೀಸ್ ಲೆಕ್ಕನ ಇದು ಹೆಂಗೆ?
ಹೌದು, ಪೀಸ್ each twenty rupees.
ಒಂದ್ ಪೀಸ್ ಎಷ್ಟಾಗುತ್ತೆ? Twenty rupees each ಇದೆ. ಮೇಡಮ್ ಇದೇನ್ ಮೇಡಮ್ ತುಂಬಾ ಚೆನ್ನಾಗಿದೆ ಡಾಲ್? ಹಾ ಹಾ
ರಾಮಾನುಜಾಚಾರ್ಯರು ಆಂಡಾಳ್ನ ಇಟ್ಕೊಂಡಿರೋದು ಮಗು ಇರೋವಾಗ.
ಕೃಷ್ಣ. ಹ್ಮ್ ಹ್ಮ್ ಓಕೆ.
ಹ್ಮ್ ಕೃಷ್ಣನ ಆಂಡಾಳು. ಹ್ಮ್ ರಾಧಾ ಅಲಂಕಾರ.
ಇದು ಪಕ್ಕದ್ದು ಮೇಡಮ್ ರಾಧಾ ಅಲಂಕಾರ.
ಹ್ಮ್ ಹಿಂದೆ ಇರೋದು ಅರ್ಧನಾರೀಶ್ವರ. ಇದು ಆಂತಿ ಅಂತ್ಯ ಪ್ರಭು ಅಂತ ಅಂದ್ಬಿಟ್ಟು ಅರ್ಧನಾರೀಶ್ವರ. ಹ್ಮ್
ಇದು ಗಣೇಶ?
ಆ ಅದು ಆದಿ ಅಂತ್ಯ ಪ್ರಭು ಅಂತ ಅಂದ್ಬಿಟ್ಟು ಅದ್ರ ಹೆಸರು.
ಹಾ ಹಾ ಓಕೆ. ಹಾ
ಅಂದ್ರೆ ಮೊದಲು ವಿನಾಯಕನಿಂದ ಇಟ್ಟು ಈಗ ಆಂಜನೇಯ ಸ್ವಾಮಿ ಅಂತ್ಯ, ಆದಿ ಅಂತ್ಯ.
ಹಾ ಓಕೆ ಓಕೆ. ತುಂಬಾ ಚೆನ್ನಾಗಿದೆ ಆದಿ ಅಂತ ಅದು ನಾವು ನೋಡೇ ಇರಲಿಲ್ಲ ಮೇಡಮ್ ಈ ತರ ಸ್ಟ್ಯಾಚು, ತುಂಬಾ ಚೆನ್ನಾಗಿದೆ.
ಹ್ಮ್ ಹ್ಮ್ ಹೌದು, ಇದೆ ತಮಿಳ್ನಾಡಲ್ಲಿ ಇದರ ದೇವಸ್ಥಾನ ಒಂದಿದೆ.
ದೇವಸ್ಥಾನ ಇದೆ.
ಹ್ಮ್ ಹೌದು.
ಇದು ಸೈಜ್ ಒಂದೇನ ಬರೋದು?
ಹ್ಮ್ ಅದು ನಮ್ಗೆ ಕ್ಲಾರಿಟಿ ಇದ್ರಾಗಿನ paper mesh three thousand five hundred.
ಏನ್ ಪ್ರೈಸ್ ಆಗ್ಬೋದು ಅದು? Okay.
ಹ್ಮ್
ಇದು ಆಂಜನೇಯ ಸ್ವಾಮಿ ತುಂಬಾ ಚೆನ್ನಾಗಿದೆ, ಕ್ಲಾರಿಟಿ ಇದೆ ಎಲ್ಲ. ಇಲ್ಲಿರೋ ಫೇಸಸ್ ಎಲ್ಲ ಕ್ಲಾರಿಟಿ ಇದೆ.
ಹ್ಮ್ ಹ್ಮ್
ವೀಕ್ಷಕರು, ಇಷ್ಟೊತ್ತು ವಿಡಿಯೋ ನೋಡಿದ್ರಲ್ವಾ, ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಈ ಶಾಪಲ್ಲಿ ಸಿಗುವಂಥ ಪ್ರತಿಯೊಂದು ಬೊಂಬೆಗಳು ಕೂಡ ಒಂದೊಂದು ಕಥೆಯನ್ನು ಹೇಳುತ್ತೆ. ರಾಮಾಯಣದ ಕತೆ ಹೇಳುತ್ತೆ, ಮಹಾಭಾರತ ಕತೆ ಹೇಳುತ್ತೆ, ಭಗವದ್ಗೀತೆ ಗೀತೋಪದೇಶ ಹೇಳುತ್ತೆ. ಅಷ್ಟೇ ಅಲ್ಲದೆ ಅನೇಕ ವಿಗ್ರಹಗಳು ಕೂಡ ಈ ಶಾಪಲ್ಲಿ ಸಿಗುತ್ತೆ. ತಮಿಳ್ನಾಡು ಕಡೆ ಇರುವಂಥ ದೇವರುಗಳ ವಿಗ್ರಹಗಳು ಕೂಡ ಈ ಶಾಪಲ್ಲಿ ಸಿಗುತ್ತೆ. ಎಲ್ಲಾದ್ರೂ ಫೇಸ್ ಕೂಡ ತುಂಬ ಕ್ಲಾರಿಟಿ ಇದೆ. ತುಂಬಾ ಬ್ಯೂಟಿಫುಲ್ ಕಲೆಕ್ಷನ್ಸ್ ಈ ಶಾಪಲ್ಲಿ ಸಿಗುತ್ತೆ. ಆದ್ದರಿಂದ ದಸರಾ ಫೆಸ್ಟಿವಲ್ಗೆ ನೀವೇನಾದರೂ ಗೊಂಬೆಗಳನ್ನ ಹುಡುಕ್ತೀರಾ, ಈ ಶಾಪ್ಗೆ ವಿಸಿಟ್ ಮಾಡಿ. ದಸರಾ ಹಬ್ಬದ ಪ್ರಯುಕ್ತ ಕ್ಲೇ ಬೊಂಬೆಗಳ ಮೇಲೆ ಟ್ವೆಂಟಿ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ. ಅಷ್ಟೇ ಅಲ್ಲದೆ ಪೇಪರ್ ಮೆಶ್ ಬೊಂಬೆಗಳ ಮೇಲೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ. ಅದರಿಂದ ದಯವಿಟ್ಟು ಕನ್ಫ್ಯೂಷನ್ ಮಾಡ್ಕೋಬೇಡಿ. ಮಣ್ಣಿನ ಗೊಂಬೆಗಳ ಮೇಲೆ ಮಾತ್ರ ಟ್ವೆಂಟಿ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ. ಪೇಪರ್ ಮೆಶ್ ಗೊಂಬೆಗಳ ಮೇಲೆ ಬರೀ ಟೆನ್ ಪರ್ಸೆಂಟ್ ಮಾತ್ರ ಸಿಗೋದು. ಆದ್ದರಿಂದ ದಯವಿಟ್ಟು ಗಮನಿಸಿ. ಇದೇ ಮೊದಲನೇ ಸಲ ನನ್ನ ಚಾನಲ್ ನೋಡ್ತಿರೋರು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಆದಷ್ಟು ಬೇಗ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ರಿಲೇಷನ್ಸ್ಗೆ ಶೇರ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.